ರಹಮತುಲ್ಲಾಹಿ ವರಕಾತು ಆಧರಣೀಯ ಗೌರವಾನ್ವಿತ ಕರ್ನಾಟಕ ರಾಜ್ಯದ ವಕ್ ಮಂಡಳಿಯ ಮುತುವಲ್ಲಿ ಮತದಾರರಲ್ಲಿ ಇಲ್ಕಲ್ ಅಂಜುಮನ್ ಅಧ್ಯಕ್ಷ ಉಸ್ಮಾನ್ ನೀವು ವಿನಂತಿಸಿಕೊಳ್ಳುವುದೇನೆಂದರೆ ದಿನಾಂಕ ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ನಡೆಯಲಿರುವ ವಕ್ ಬೋರ್ಡ್ ಚುನಾವಣೆಯಲ್ಲಿ ನಮ್ಮ ಗುರುಗಳಾದಂತಹ ಹಜರತ್ ಖ್ವಾಜಾ ಬಂದೇ ನವಾಜ್ ದರ್ಗಾದ ಸಜ್ಜಾದ ನಸೀನ್ರಾದಂತಹ ಡಾಕ್ಟ್ರೇಟ್ ಪದವಿಯನ್ನು ಪಡೆದಿರುವಂತಹ ಒಂದು ಬಂದೇ ನವಾಜ್ ಯೂನಿವರ್ಸಿಟಿ ನಡೆಸುವಂತಹ ವಿದ್ಯಾವಂತರು ಸುಶಿಕ್ಷಿತರು ಹಾಫೀಜ್ ಕುರಾನ್ ಇದ್ದು ದರ್ಗಾದ ಸಜ್ಜಾದ ನಸೀನ್ಗಳಾಗಿದ್ದು ಅವರು ವಾಕ್ ಬೋರ್ಡ್ ಚುನಾವಣೆಯ ಸದಸ್ಯರ ಸ್ಥಾನಕ್ಕೆ ಸ್ಪರ್ಧೆಗಿಳಿದಿದ್ದಾರೆ ರಾಜ್ಯದ ಸರ್ವ ಮುಸಲ್ಮಾನರ ಸಾವಿರಕ್ಕಿಂತಲೂ ಮಿಗಿಲಾಗಿರುವಂಥ ಮತಗಳನ್ನು ನಮ್ಮವರೇ ಆದಂತಹ ಗುರುವರ್ಯರಾದಂತಹ ಬಾಬಾ ಅಲಿ ಸಾಹೇಬ್ರವರಿಗೆ ತಮ್ಮ ಮತವನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಬೇಕೆಂದು ಉಷ್ಣಾಂಗನಿ ವಿನಂತಿಸಿಕೊಡುತ್ತಾನೆ ಮುತ್ತುವಲ್ಲಿ ಸ್ಪರ್ಧೆಗಾಗಿ ಆರು ಜನ ಅಭ್ಯರ್ಥಿಗಳಿದ್ದು ಅದರಲ್ಲಿ ನಮ್ಮ ಗುರುಗಳಾಗಿರುವಂತಹ ಅಭ್ಯರ್ಥಿಗಳಾಗಿರುವಂತಹ ಸಯ್ಯದ್ ಮೊಹಮ್ಮದ್ ಅಲಿಲ್ ಹುಸೇನ್ ಅನುಕ್ರಮ ನಂಬರ್ ಆರು ಅವರ ಗುರುತಿಗೆ ತಮ್ಮ ಮತವನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ ಸನ್ಮಾನ್ಯರೇ ಮತಯಾಚನೆಗಾಗಿ ತಮ್ಮಲ್ಲಿ ಬಹಳಷ್ಟು ಜನ ಬರಬಹುದು ತಮಗೆ ಧಾರ್ಮಿಕ ವಿಷಯಗಳನ್ನು ಹೇಳಬಹುದು ಇದು ಅಲ್ಲಾಹನ ಆಸ್ತಿ ಅಂತ ತಮಗೆ ಕನ್ವೆನ್ಸ್ ಮಾಡಬಹುದು ಅವರು ಹೇಳುವ ಮಾತುಗಳು ಬೇರೆ ಅವರ ಮನಸ್ಸಿನಲ್ಲಿ ಇರುವಂಥ ವಿಚಾರಗಳು ಬೇರೆ ಇದನ್ನು ತಾವು ಅರಿತುಕೊಳ್ಳಬೇಕು ಇಂದು ನಾವು ನೋಡುತ್ತೇವೆ ಪ್ರತಿದಿನ ಬೆಳಕು ಹರಿದರೆ ವಕ್ಫಾಸ್ತಿ ಏನು ವಕ್ಫಾಸ್ತಿ ಏನು ವಕ್ಫಾಸ್ತಿ ಏನು ಅನ್ನುವಂಥದ್ದು ವಿಷಯಗಳನ್ನು ಕೇಳಿ ನಮಗೆ ಬೇಜಾರಾಗ್ತಾಯಿದೆ ಜಗಳ ಮತ್ತು ಯುದ್ಧ ಇರುವುದು ಕಾಂಗ್ರೆಸ್ ಮತ್ತು ಬಿ ಜೆ ಪಿಯವರ ಮಧ್ಯದಲ್ಲಿ ಅದರಲ್ಲಿ ಚರ್ಚೆಯಲ್ಲಿ ಬರುವವರು ಮುಸ್ಲಿಮರು ಖಾಯಾ ಪಿಯಾ ಕುಚ್ ನೈ ಗ್ಲಾಸ್ ಪೋಡೆ ಬಾರ ಅನ ಅನ್ನುವಂಥ ವಿಷಯವನ್ನು ನಾವು ನೋಡ್ತಾ ಇದ್ದೇವೆ ಮಾನ್ಯ ಮತದಾರ ಬಂಧುಗಳೇ ಈ ವಕಫ್ ಬಗ್ಗೆ ತಮಗೆ ಹೇಳಬೇಕೆಂದಾದರೆ ಅದು ಬಹಳಷ್ಟು ಎರಡು ತಾಸುಗಟ್ಟಲೆ ಮತ ಸಹಿತ ಕಡಿಮೆ ಇದೆ ಯಾರ್ಯಾರೋ ಸ್ವಾಮೀಜಿ ಅವರು ಹೇಳುತ್ತಾರೆ ಮಠಗಳು ಮಠಮಾನ್ಯಗಳು ಎಲ್ಲ ವಕಫಾಸ್ತಿ ಅಂತಾರೆ ವಕಫಾಸ್ತಿ ಅಂತಾರೆ ಅಂತೇಳಿ ಅದು ಸುಳ್ಳು ಗೆಳೆಯರೆ ವಕ್ಫ್ ಅನ್ನುವಂಥ ಪದ ಅದು ಯಾವ ಭಾಷೆಯಲ್ಲಿದೆ ವಕ್ಫ್ ಎಂದರೇನು ವಕ್ ಮಾಡುವಂಥದ್ದು ಯಾವಾಗ ಬಂತು ವಕ್ಫ್ ಆ್ಯಕ್ಟ್ ಯಾವಾಗ ಬಂತು ಮತ್ತು ಇನ್ನ ಅಬಾಲಿಷನ್ ಆ್ಯಕ್ಟ್ ಯಾವಾಗ ಬಂತು ಉಳುವವನೇ ಒಡೆಯ ಆ್ಯಕ್ಟ್ ಯಾವಾಗ ಬಂತು ಅನ್ನೋದ್ರ ಬಗ್ಗೆ ಅವರಿಗೆ ಸವಿಸ್ತಾರವಾದ ಮಾಹಿತಿ ಇಲ್ಲ ಬಿಜಾಪುರದಲ್ಲಿ ಸಾಕಷ್ಟು ಜಿಲ್ಲೆಗಳಲ್ಲಿ ಇದೇ ವಾದ ವಿವಾದ ನಡೆದಿದೆ ಸಾರ್ವಜನಿಕರನ್ನು ದಾರಿಗೆ ಎಳೆಯುವಂಥ ಕೆಲಸ ನಡೀತಾ ಇದೆ ಮಾನ್ಯ ಗೆಳೆಯರೇ ಇದಕ್ಕೆ ಯಾವ ಕಾಂಗ್ರೆಸ್ಸಿಗರು ದೊಡ್ಡ ಹೊಡೆದು ಇದೇ ಉತ್ತರ ಇದೆ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ ಸಾವಿರದ ಎರಡು ನೂರ ಇಪ್ಪ ಹದಿನೇಳರಲ್ಲಿ ಒಂದು ಹೊಸ ಕಾನೂನನ್ನು ಮಾಡಿದರು ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಕಾನೂನನ್ನು ಮಾಡಿದರು ಮೊದಲಿಗೆ ಇರುವಂಥ ಕಾನೂನು ಏನು ನಂತರ ಬಂದಿರುವಂಥ ಕಾನೂನೇನು ಯಾರ ಮುಖ್ಯಮಂತ್ರಿಗಳು ಇರುವಾಗ ಈ ಆದೇಶಗಳು ಬಂದವು ಅದು ಯಾರ ಮುನ್ನಕ್ಕೂನೇ ಇಲ್ಲ ವಕ್ ಫ್ಯಾಕ್ಟ್ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಬಂದಿರುವಾಗ ಇನಾಮ ಬಲಿಷ್ ಆ್ಯಕ್ಟ್ ಬಂದಿರುವಾಗ ನೈನ್ಟೀನ್ ಸೆವೆಂಟಿ ಫೋರಲ್ಲಿ ಒಂದು ಆ್ಯಕ್ಟ್ ಬಂದಿರುವಾಗ ಈ ಒಂದಕ್ಕೊಂದು ಒಂದಕ್ಕೊಂದು ತಾಳ ಇಲ್ಲದಂತಾಗಿದೆ ವಕ್ ಮಾಡಿದಂಥ ಮಹಾದಾನಿಗಳು ಟಿಪ್ಪು ಸುಲ್ತಾನ್ರವ್ರು ಶೇರೆ ಮೈಸೂರು ಈ ರಾಜ್ಯದಲ್ಲಿ ಐದು ಸಾವಿರ ಎಕರೆ ಭೂಮಿಯನ್ನು ವಕ್ ಮಾಡಿದರು ಗುಲ್ಬರ್ಗ ಜಿಲ್ಲೆಯಲ್ಲಿ ಇಪ್ಪತ್ತಾರು ಸಾವಿರ ಎಕರೆ ಜಮೀನನ್ನು ವಕ್ ಮಾಡಿದರು ಬಿಜಾಪುರ ಜಿಲ್ಲೆ ಹದಿನಾರು ಸಾವಿರ ಎಕರೆಯನ್ನು ಜಮೀನನ್ನು ವಕ್ ಮಾಡಿದರು ಆ ವಕ್ಫ್ ಜಾಗಿಯಲ್ಲಿ ಉಳುವವರಿಗೆ ಯಾರಾದರೂ ಆ ಜಮೀನನ್ನು ಕಸಿದುಕೊಂಡಿದ್ದಾರಾ ಇಲ್ಲ ಆದರೆ ಅವರಿಗೆ ಮಾಲೀಕತ್ವದ ಹಕ್ಕನ್ನು ಕೊಡಲಾಗುವುದಿಲ್ಲ ಯಾಕೆ ಮಾಲೀಕತ್ವದ ಹಕ್ಕು ಬರಬೇಕಾದರೆ ನಾವು ಅದನ್ನು ಖರೀದಿಸಿರಬಹುದು ಅಥವಾ ಅದನ್ನು ನಾವು ಯಾರಾದರೂ ದಾನವಾಗಿ ಕೊಟ್ಟಿರಬಹುದು ಕೊಟ್ಟಿಲ್ಲವಲ್ಲ ಸಾವಿರಾರು ವರ್ಷಗಳ ಹಿಂದೆ ನೂರಾರು ವರ್ಷಗಳ ಹಿಂದಿನ ದಾಖಲಾತಿಗಳನ್ನು ನೋಡಿದಾಗ ನಮಗೆ ಅನಿಸುತ್ತದೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಆಗಿರುವಂತಹ ಕಾನೂನು ಹೂಳುವವನೇ ಒಡೆ ಎನ್ನುವಂಥ ಕಾನೂನು ಇರುವಾಗ ಯಾಕೆ ಒಕಪ್ ಓಡಿನವರನ್ನು ಕರೆದು ಬಿಟ್ಟು ನಿರ್ಣಯ ಮಾಡಲಿಲ್ಲ ಟ್ರಿಮಿನಲ್ನಲ್ಲಿ ಯಾಕೆ ಒಕಪ್ನವರಿಗೆ ಕರೀಲಿಲ್ಲ ಇವೆಲ್ಲ ಒಂದಕ್ಕೊಂದು ತಾಳೆ ಇಲ್ಲದಂಥ ವಿಚಾರಗಳು ಇಬ್ಬರೇ ಟಿ ವಿಯಲ್ಲಿ ಕೇಳಿ ಎಲ್ಲ ಮುಸ್ಲಿಮರು ಒಂದು ಮನೆ ಮನಸ್ಸಿಗೆ ಬೇಜಾರು ಮಾಡಿಕೊಂಡಿದ್ದಾರೆ ಹೇಳುತ್ತಾರೆ ಇದು ಮುಸ್ಲಿಮರ ಆಸ್ತಿ ಇದು ಮುಸ್ಲಿಮರ ಆಸ್ತಿ ಯಾವುದು ಮುಸ್ಲಿಮರ ಆಸ್ತಿ ಒಂದು ಮಠಕ್ಕೆ ಸರ್ಕಾರದಿಂದ ದುಡ್ಡು ಕೊಟ್ಟರೆ ಆ ಮಠಾಧೀಶ ಸ್ವಾಮೀಜಿಯವರ ಮಾಲೀಕತ್ವ ಆಗುತ್ತಾರೆ ಒಂದು ದರ್ಗಾಕ್ಕೆ ಐದು ಲಕ್ಷ ರೂಪಾಯಿ ಕೊಟ್ಟರೆ ಏನು ಆ ಮುಸ್ಲಿಮನು ಆ ಸಜ್ಜಾದ್ರ ಮಾಲೀಕತ್ವ ಆಗಲಿಕ್ಕೆ ಸಾಧ್ಯನಾ ಏನು ಮುಸ್ಲಿಮರಿಗಾಗಿ ಒಕ್ಕಪ್ಪನಿಂದ ಲಾಭ ಇದೆ ನಮ್ಮ ತಾತ ಮುತ್ತಾವತನವರು ಸ್ವರ್ಗದಲ್ಲಿ ಉನ್ನತ ಸ್ಥಾನ ಸಿಗುತ್ತದೆ ಅಂತೇಳಿ ವಕಪಫನ್ನು ಮಾಡಿದರು ಅದರ ಉಸ್ಮಾಂಗನಿ ರದಿಯಲ್ಲ ಅವತಾಲ ಅದರ ಅದರದ್ದು ಉಮರ್ ರದಿಯಲ್ಲ ಅವುತಾಲ ಅವರು ಮಾಡಿದಂಥ ಅವರ ಒಂದು ಸುನ್ನತ್ ಮೇಲೆ ನಡೆಯುವಂಥ ಮುಸ್ಲಿಮರಿಗೆ ಸಿಗೋದಾದ್ರೆ ಏನು ಈ ರಾಜ್ಯದಲ್ಲಿ ಇರುವಂಥ ಪ್ರತಿಯೊಂದು ಮಸ್ಜಿದ್ ಈ ರಾಜ್ಯದಲ್ಲಿ ಇರುವಂಥ ಪ್ರತಿಯೊಂದು ವಕಫ್ ರಿಜಿಸ್ಟ್ರೇಷನ್ ಸಂಸ್ಥೆ ತಾನು ಪರಿಶ್ರಮ ವಹಿಸಿ ದುಡಿದಂಥ ದುಡ್ಡನ್ನು ಊರಲ್ಲಿ ಭಿಕ್ಷೆ ಬೆಳೆದಂಥ ದುಡ್ಡನ್ನು ಹಣವನ್ನು ಕೊಟ್ಟು ಖರೀದಿ ಮಾಡಿ ಆ ಪ್ಲಾಟು ಆ ಜಾಗೆಯನ್ನು ವಕಫ್ ಮಾಡುವವರಿಗೂ ವಕಫ್ ಹೆಸರಿಗೆ ಆಸ್ತಿ ಮಾಡುವವರಿಗೂ ವಕಫ್ನಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಳ್ಳುವುದಿಲ್ಲ ಇದು ನಮ್ಮ ಸಣ್ಣದಾದಂಥ ಇಲ್ಕೆಲ್ ನಗರದಲ್ಲಿ ಸುಮಾರು ಇಪ್ಪತ್ತೆರಡು ಮಸ್ಜಿದ್ಗಳಿದೆ ಇಪ್ಪತ್ತೆರಡು ಮಸೀದಿಗಳು ತಮ್ಮ ಹೊಲವನ್ನು ತಮ್ಮ ಪ್ರಾಣಿಗಳನ್ನು ಕೊಟ್ಟ ಮೇಲೆ ಅದು ಆಗಿದೆ ಯಾರೋ ಒಬ್ಬರು ಸ್ವಾಮೀಜಿಯವರು ಹೇಳ್ತಾ ಇದ್ದರು ಭಾರತ ದೇಶದಲ್ಲಿ ಇರುವಂಥ ವಕಫ್ ಆಸ್ತಿ ಎರಡು ಮಲೇಷ್ಯಾಗಳು ಆಗುತ್ತದೆ ಮೂರು ಸಿಂಗಾಪುರ್ ಆಗುತ್ತದೆ ಅಂತೆ ಅಲ್ಲ ಸ್ವಾಮೀಜಿಯವರೇ ಸ್ವಾಮೀಜಿ ತಾವು ಏನನ್ನು ಹೇಳ್ತಾ ಇದ್ದೀರಿ ಈ ರಾಜ ದೇಶದಲ್ಲಿ ಈ ರಾಜ್ಯದಲ್ಲಿ ಇರುವಂಥ ಮುಸ್ಲಿಮರಿಗೆ ಸರ್ಕಾರದಿಂದಾದರೂ ಭೂಮಿ ಕೊಟ್ಟಿದೆಯಾ ನಮ್ಮ ತಾತ ಮುತ್ತ ಕೊಟ್ಟಿರಬಹುದು ನಾವು ಸಂಪಾದಿಸಿದ ಹಣದಲ್ಲಿ ಖರೀದಿ ಮಾಡಿಸಿದಂಥ ಪ್ಲಾಟ್ ಫಲ ಕೊಟ್ಟಿರಬಹುದು ಅದು ಮಾತ್ರ ವಕ್ಫಾಗಿದೆ ಏನು ಸರ್ಕಾರ ನಮ್ಗೆ ಏನಾದರೂ ವಕ್ಫ್ ಕೊಟ್ಟಿದೆಯಾ ಇಲ್ಲ ನಮ್ಮ ತಾತ ಮುತ್ತೇನವರು ಎಷ್ಟು ಸಂಪನ್ನರು ಎಷ್ಟು ಸಂಭಾಯಿತರು ಕೋಟಿ ಕೋಟಿ ಬೆಲೆ ಬಾಳುವಂಥ ಆಸ್ತಿಯನ್ನು ಒಕ್ಕಫ್ ಮಾಡಿದರು ಅದರ ಉದ್ದೇಶ ಏನು ಇದರಿಂದ ಬರುವಂಥ ಆದಾಯ ನಿರ್ಗತಿಕೆಯರಿಗೆ ವಿಧೇಯರಿಗೆ ಅನಾಥರಿಗೆ ಸಾರ್ವಜನಿಕರಿಗೆ ಉಪಯೋಗವಾಗಬೇಕು ಸ್ವರ್ಗದಲ್ಲಿ ಉನ್ನತ ಸ್ಥಾನ ಸಿಗುತ್ತದೆ ಅಂತ ಕೊಟ್ಟಿರೋದು ಗೆಳೆಯರೆ ಆದರೆ ಇಂದು ನೀವು ಮುಸ್ಲಿಮರನ್ನು ಈ ಒಕ್ಕನ್ನು ಯಾಕೆ ಸೇರಿಸ್ತಾ ಇದ್ರೆ ನನಗೆ ಅರ್ಥ ಆಗ್ತಾಯಿಲ್ಲ ಒಪ್ಪ ಆಸ್ತಿಗಳಲ್ಲಿ ಕರ್ನಾಟಕ ಸರ್ಕಾರ ಅಂತಿದೆ ಉನ್ನ ಈ ಬರೀ ಮುಸ್ಲಿಮರು ಅಂತ ಇಲ್ಲ ಎಲ್ಲರೂ ಹೇಳುತ್ತಾರೆ ಮುಸ್ಲಿಮರು ಮುಸ್ಲಿಮರು ಅಂಥೇಳಿ ಏನು ಲಾಭ ಇದೆ ಮುಸ್ಲಿಮರಿಗೆ ಏನಾಗ್ತಾ ಇದೆ ಒಕಪ್ ಸಂಸ್ಥೆಯಲ್ಲಿ ವಕಫ್ ಬೋರ್ಡಿನಲ್ಲಿ ಬರ್ತಾರೆ ಒಬ್ಬರು ನ್ಯಾಯಾಧೀಶರಿಗಿಂತ ಹೆಚ್ಚಿನ ನಿರ್ಣಯಗಳನ್ನು ತೆಗೆದುಕೊಳ್ಳುತ್ತಾರೆ ಉತ್ತರ ಕರ್ನಾಟಕದಲ್ಲಿ ಪ್ರತಿಯೊಂದು ಕಮಿಟಿಗಳಲ್ಲಿ ಪ್ರತಿಯೊಂದು ದರ್ಗಾಗಳಲ್ಲಿ ಎರಡೆರಡು ಕಮಿಟಿಗಳು ಇಬ್ಬಿಬ್ರು ಸಜ್ಜಾದ ನಸೀನ್ಗಳು ಯಾರು ದುಡ್ಡು ಕೊಡ್ತಾರೆ ಅವರು ಅವರು ಒಕ್ಕ ಬೋರ್ಡಿನ ಚೇರ್ಮನ್ರು ಅವ್ರಿಗೆ ಅಲ್ಲಹ ಗೊತ್ತಿಲ್ಲ ಅವ್ರಿಗೆ ರಸೂಲ್ ಗೊತ್ತಿಲ್ಲ ಅವ್ರಿಗೆ ಕುರಾನ್ ಗೊತ್ತಿಲ್ಲ ಅವ್ರಿಗೆ ಅರಬ್ಬಿ ಬರುವುದಿಲ್ಲ ಸತ್ತ ನಂತರ ಅಲ್ಲಹು ಎಬ್ಬಿಸುತ್ತಾನೆ ಕಬರದಲ್ಲಿ ಏನು ಅಜಾಬ್ ಆಗ್ತದೋ ಗೊತ್ತಿಲ್ಲ ಅಂಥವ್ರು ಈ ಈ ರಾಜ್ಯದ ಚೇರ್ಮನ್ರು ಅಂಥವ್ರು ಈ ಜಿಲ್ಲೆಯ ಚೇರ್ಮನ್ರು ಏನು ನಡೀತಾ ಇದೆ ಕರ್ನಾಟಕ ರಾಜ್ಯದಲ್ಲಿ ಇದು ಈ ಒಕ್ಕೋಡಿನ ವಿಚಾರಗಳನ್ನು ಈ ಒಕ್ಕೋರ್ಡಿನ ನಿರ್ಣಯಗಳನ್ನು ಈ ಉಸ್ಮಾನ್ ಖಂಡಿತವಾಗಿ ಉಲ್ಲಿಸುತ್ತಾನೆ ನಾನು ನಮ್ಮ ಹಿಂದೂ ಬಾಂಧವ್ರಿಗೂ ನಿಂತಿಸ್ತಾ ಇದ್ದೇನೆ ನಿನ್ನೊಬ್ಬರು ಬಂದನ್ನು ಕೇಳಿದ್ರೆ ಏನು ಸರ್ ಒಕ್ಫು ಒಪ್ಫು ಇವತ್ತು ನಿಮಗೆ ಗೊತ್ತಿಲ್ಲ ಬಿಡಿ ಒಕ್ಫ ಅಂದರೆ ಏನೂ ಗೊತ್ತಿಲ್ಲ ಎಲ್ಲರೂ ಮಾತನಾಡುತ್ತಾರೆ ಬೈ ಎಲೆಕ್ಷನ್ ಬಂದಿದೆ ಕಾಂಗ್ರೆಸ್ನವ್ರಿಗೂ ಓಟು ಬೇಕು ಬೈ ಎಲೆಕ್ಷನ್ ಬಂದಿದೆ ಬಿ ಜೆ ಪಿಯವ್ರಿಗೆ ಅವ್ರಿಗೆ ಬೇಕು ಈ ರಾಜ್ಯದಲ್ಲಿ ಇರುವಂಥ ಸಚಿವರು ಜಮೀರ್ ಅಹಮದ್ ಅವರು ಹೇಳ್ತಾರೆ ಬಿಜಾಪುರದಲ್ಲಿ ಭಾಷಣವನ್ನು ಮಾಡಿದರು ಭೂಮಿಗಳನ್ನು ತೆಗೆದುಕೊಳ್ಳುತ್ತೇವೆ ಏನು ಅವಶ್ಯಕತೆ ಇತ್ತು ಎಷ್ಟು ವರ್ಷಗಳಿಂದ ಆದರೆ ಅವ್ರ ಮಾಲೀಕತ್ವ ಇದೆಯಾ ಒಕಡಿನ ಸಣ್ಣಗಳನ್ನು ನೋಡಿದ್ದೀರಾ ಅವರು ಒಂದು ರೀತಿ ಹೇಳಿದರೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಹೇಳ್ತಾರೆ ಆದೇಶವನ್ನು ಹಿಂತೆಗೆದುಕೊಂಡಿದ್ದೇವೆ ವಕಫ್ ಆಸ್ತಿ ವಕಫ್ ಸಂಸ್ಥೆ ಒಕನ್ನು ನಂಬಿಕೊಂಡು ಮುಸುಮಾನ್ ಇದೊಂದು ನಾಟಕ ಇದೊಂದು ನಗ್ಜಾಟಿಗೆ ಬಾಳೆ ಆಗಿ ಹೋಯ್ತಲ್ಲ ಕಾರಣಕ್ಕಾಗಿ ಸ್ಥಾನದಲ್ಲಿ ಎಂಥವ್ರು ಕೂಡಬೇಕು ಇಸ್ಲಾಂ ಧರ್ಮವನ್ನು ತಿಳಿದುಕೊಂಡವರು ಅಲ್ಲಿ ಕೂಡಬೇಕು ಅದರ ಮಂದ ನವಾಜ್ ಅಲಿ ಸಾಹೇಬ್ರ ಹಂತದಲ್ಲಿ ಕೂಡಬೇಕು ಅವ್ರ ಹೃದಯದಲ್ಲಿ ಕುರಾನಿನ ಆಳವಾದ ಪರಿಪಠನವನ್ನು ಮಾಡುವಂಥ ಒಂದು ಕುರಾನ್ ಅವರ ಹೃದಯದಲ್ಲಿದೆ ಅವರು ಈ ಉತ್ತರ ಕರ್ನಾಟಕದ ಒಂದು ದರ್ಗದ ಸಜ್ಜಾದರಸಿನ್ ಆಗಿದ್ದಾರೆ ಅವರು ಖಾಜಾ ಬಂದ ನವಾಜ್ ಒಂದು ಯೂನಿವರ್ಸಿಟಿಯ ಮುಖ್ಯಸ್ಥರಾಗಿದ್ದಾರೆ ಇನ್ನೇನು ಬೇಕು ಇಂಥವ್ರನ್ನು ಬಿಟ್ಟು ಯಾರೋ ಬಂದು ಅಲ್ಲ ಅಂತ ಹೇಳಲಿಕ್ಕೆ ಬರದೇ ಇರುವವರು ಇದು ಅಲ್ಲಾನಾಸ್ತಿ ಅಲ್ಲ ಅಸ್ತಿ ಹೇಳುವವರು ನಾನು ಕೇಳ್ತೇನೆ ಈ ರಾಜ್ಯದಲ್ಲಿ ಇಸ್ಲಾಂ ಆಡಳಿತ ಇದೆಯಾ ಈ ರಾಜ್ಯದಲ್ಲಿ ಇರುವುದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂಥ ಸಂವಿಧಾನ ಇದೆ ಅದಕ್ಕಾಗಿ ಬನ್ನಿ ಗೆಳೆಯರೆ ಯಾರು ಏನು ಹೇಳ್ತಾರೆ ಅವರಿಗೆ ಬಿಟ್ಟುಬಿಡಿ ಅವರ ಪ್ರಶ್ನೆಗೆ ಉತ್ತರವನ್ನು ಕೊಡಬೇಕಾಗಿಲ್ಲ ನಾನು ತೇರ್ದಾಳದಲ್ಲಿ ಇರುವಂಥ ಹಿರಿಯರಿಗೆ ಗುರಿಯರಿಗೆ ನಾನು ಸಲಾಮ್ ಹೇಳುತ್ತೇನೆ ಯತ್ನಾಡವರು ಮೊನ್ನೆ ಮಾತನಾಡುವಾಗ ಮಾತನಾಡಿದವರು ಮುಸ್ಲಿಮಾನರು ಅಲ್ಲ ಗೆಳೆಯರೆ ಅವರು ಹಿಂದೂಗಳೇ ನಮ್ಮ ಅಣ್ಣ ತಮ್ಮಂದಿರು ಹೇಳಿದರೆ ಸಂಬಂಧ ಇಲ್ಲದ ವಿಷಯವನ್ನು ಯಾಕೆ ಮಾತನಾಡುತ್ತೀರಿ ನನಗೆ ಅನಿಸ್ತು ಏನಿದು ಕೆ ಲಾಠಿ ಮ್ಯಾ ಅವಾಜ್ ನಹಿ ಹೇ ಒಬ್ಬರು ಫೋನ್ ಮಾಡಿ ಹೇಳಿದ್ರು ನೀವು ಹೇಳಿ ಓ ನಾವು ಅದನ್ನು ಹೇಳುವುದಿಲ್ಲ ನಾವು ಅದನ್ನು ಹೇಳೋದಿಲ್ಲ ನಾವು ಅಲ್ಲಾ ಧುವಾ ಮಾಡ್ತೀವಿ ಎತ್ತಾಳವ್ರಿಗೆ ಒಳ್ಳೆ ಬುದ್ಧಿಯನ್ನು ದಯಪಾಲಿಸು ನಾವು ಅಲ್ಲಾಹನಲ್ಲಿ ದುವಾ ಮಾಡ್ತೀವಿ ಒಳ್ಳೆ ಬುದ್ಧಿಯನ್ನು ದಯಪಾಲಿಸು ಅದಕ್ಕಾಗಿ ಬಣ್ಣಿಗಳೇರೆ ಸಾವಿರಕ್ಕಿಂತಲೂ ಹೆಚ್ಚಿಗೆ ಇರುವಂಥ ಒಕ್ಕುಡಿನ ಮತ್ವಲಿಯಾನ್ متدار نے اس گجارش کرتا ہے اس مانگ نے آپ کو ایک ہوت علی بابا کو دینا ہے آپ دوسرا ہوت نہیں دینا ہے ہم نے کل پرسوں بجاپور کے اندر ہم نے فیصلہ لے لیا باغل کوٹ کے اندر ہم نے فیصلہ لے لیا کل حبلی کے اندر ہم نے فیصلہ لیا لوگ آتے ہیں اسلام کی بات کرتے ہیں اللہ رسول کی بات کرتے ہیں ہم وہ کریں گے یہ کریں گے یہ وہ کریں گے بولتے ہیں کچھ بھی نہیں کریں گے آپ کو پاکٹ دینے آتے ہیں پاکٹ لینا اس کو انکار کرنا مرضی آپ کی ہے بات ایک ہے یہ عزت کا سوال ہے سجاد نسین کا کا سوال ہے ہم تمام لوگوں نے مل کر بابا کو کھڑا کیے ہیں میرا اور آپ کا فرض بنتا ہے ہم ایک ووٹ دینا ہے چن کے لانا ہے انشاءاللہ انشاءاللہ اللہ, وہ چن کے آئیں گے کرناٹکا وقت بول کے چیئرمین بنیں گے انشاءاللہ تا تا ہم نے فیصلہ جی لیا تھا ہلکل کے اندر انجمن میں بیٹھ کر ہمارے عبدالرزاق تدگار صاحب کو کینڈیٹ کے لئے ہم لوگ اپلیکیشن لائے ہم نے پندرہ ہزار پہ خرچے کیا ہم نے چار سو بیس کلومیٹر میٹر کار لے کی جا کے ہم نے کیا علی بابا کا جیسا نام آیا ہم نے یہ سوچا کہ ارے بابا کھڑے ہو رہے ہیں ہم کیا کریں گے دنیا کا بھی جانتے ہیں دین کا بھی جانتے ہیں یہ جو کسن کا بھی جانتے ہیں ایسے لوگوں کی ضرورت ہے ہم کیا کریں گے ہم ایک ادنا انسان کیا کریں گے ہم نے فیصلہ لیا ہم کو کسی نے نہیں بولا کہ تم تم مت کرو ہم نے انجمن میں بیٹھ کر خود فیصلہ لیا کہ عبد تلگار ترکار نے کہا کہ بابا کھڑے ہوتے تو میں نہیں کھڑوں گا ہم نے فیصلہ لیا میں تمام لوگوں سے عدم گزارش کرتا ہوں کہ نمبر ایک میں چن کے آنا ہے ان انشاءاللہ, انشاءاللہ, انشاءاللہ ان کو ہم چیئرمین بنا کے رہیں گے واکر الدعونان الحمدللہ رب العالمین